ಎಲ್ರಿಗೂ ನಮಸ್ಕಾರ. ಈ ಸತಿ ಗೌರಿ ಗಣೇಶ ಹಬ್ಬ ಮಂಗಳವಾರ ಬುಧವಾರ ಬಂದಿರೋದ್ರಿಂದ ಶುಭದಾಯಕವಾಗಿರುತ್ತದೆ. ಯಾರ ಮನೆಯಲ್ಲಿ ಆನೆಯ ಪ್ರತಿಮೆ ಇಲ್ಲ ಈ ಸತಿ ತನ್ನಿ. ಯಾಕೆ ಅಂತಂದರೆ ಈ ಒಂದು ವಿಡಿಯೋ ನೋಡಿ ನಿಮಗೆ ಎಲ್ಲ ತಿಳಿಯುತ್ತದೆ. ಆನೆ ಗಣೇಶನ ಸಂಕೇತವಾಗಿರುತ್ತದೆ, ವಿಘ್ನಗಳು ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಆನೆಯ ಪ್ರತಿಮೆ ಚಿತ್ರ ಇಡುವುದರಿಂದ ವಾಸ್ತು ಪ್ರಕಾರ ಶುಭದಾಯಕವಾಗಿರುತ್ತದೆ. ನಂತರದಲ್ಲಿ ಆನೆ ಶಕ್ತಿ, ಧೈರ್ಯ, ಸ್ಥೈರ್ಯದ ಸಂಕೇತವಾಗಿರು ಆತ್ಮವಿಶ್ವಾಸ, ಧೈರ್ಯ, ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಆನೆಯ ಪ್ರತಿಮೆ ಇಟ್ಟಲ್ಲಿ ನಮಗೆ ಧನಲಾಭ, ನಂತರ ವ್ಯಾಪಾರದಲ್ಲಿ ಬೆಳವಣಿಗೆ ಹೆಚ್ಚುತ್ತದೆ. ಆನೆಯ ಪ್ರತಿಮೆ ಇಡುವುದರಿಂದ ಮನೆಯಲ್ಲಿ ಪ್ರೀತಿ, ಕಾಳಜಿ. ಆನೆ ಇಟ್ಟರೆ ಶುಭ ಶಕ್ತಿಗಳು ನೆಲೆಸುತ್ತವೆ, ಅಡಚಣೆಗಳು ದೂರವಾಗುತ್ತವೆ. ಹಾಗಾದರೆ ಈ ಆನೆಗಳು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಕೇಳೋದಾದರೆ, ಮನೆಯ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎದುರುಗಡೆ ಕಾಣೋ ಹಾಗೆ ಆನೆಯ ಪ್ರತಿಮೆ ಇಡಬೇಕಾಗುತ್ತೆ. ಇಲ್ಲ ಅಂತ ಅಂದಲ್ಲಿ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ಹೆಚ್ಚು ಫಲ ಸಿಗುತ್ತದೆ ಅಂತ ಹೇಳ್ಬೋದು. ಬಿಳಿ ಆನೆ ಏನಾದರೂ ನೀವು ತಂದಿಡೋದಾದರೆ ಬಿಳಿ ಆನೆಯಿಂದ ನಮಗೆ ಶಾಂತಿ, ಸಮೃದ್ಧಿ ಸಿಗುತ್ತದೆ. ನಂತರ ಕಪ್ಪು ಆನೆ ತಂದರೆ ನಿಮಗೆ ರಕ್ಷಣೆ, ನಕಾರಾತ್ಮಕ ಶಕ್ತಿಯನ್ನು ತಡೆಯುತ್ತದೆ. ನಂತರದಲ್ಲಿ ಚಿನ್ನ, ಕಂಚು ಈ ಥರ ಆನೆ ತಂದರೆ ನಿಮಗೆ ಧನ, ಸಂಪತ್ತು, ಐಶ್ವರ್ಯ ಸಿಗುತ್ತದೆ. ಹಸಿರು ಆನೆ ಏನಾದರೂ ನೀವು ತಂದಿದ್ದೇ ಆದಲ್ಲಿ ನಿಮಗೆ ಆರೋಗ್ಯ ಬೆಳವಣಿಗೆಗೆ ಉಪಯುಕ್ತ ಅಂತ ಹೇಳ್ಬೋದು. ಈ ಒಂದು ಆನೆಯನ್ನು ಯಾವ ದಿನ ತರಬೇಕು ಅಂತ ಹೇಳೋದಾದರೆ ಸೋಮವಾರ, ಬುಧವಾರ, ಶುಕ್ರವಾರ ತಂದು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಈ ಒಂದು ಹೆಚ್ಚು ಫಲ ನಿಮಗೆ ಸಿಗುತ್ತದೆ. ಹಾಗಾಗಿ ಈ ಸತಿ ಏನು ಗಣೇಶ ಚತುರ್ಥಿ ಬುಧವಾರ ಬಂದಿರೋದ್ರಿಂದ ಯಾರ ಮನೆಯಲ್ಲಿ ಆನೆಯ ಪ್ರತಿಮೆ ಇಲ್ಲ ಆ ದಿನ ತಂದು ಪೂಜೆಯನ್ನು ಮಾಡುವುದರಿಂದ ನಿಮಗೆ ಹೆಚ್ಚು ಫಲ ಸಿಗುತ್ತದೆ ಅಂತ ಹೇಳ್ಬೋದು. ಮನೆಯಲ್ಲಿ ಯಾರ ಮನೆಯಲ್ಲಿ ಆನೆ ಇಲ್ಲ, ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತೇ ತಗೊಂಬನ್ನಿ. ಇಲ್ಲ ಅಂತ ಇವತ್ತು ತರ್ಲಿಕ್ಕಾಗಲಿಲ್ಲ ಅಂತ ಅಂದರೆ ಬುಧವಾರ ತಂದು ಪೂಜೆ ಮಾಡೋ ಅಂಥದ್ದು ಆಗಿರುತ್ತೆ. ನಂತರದಲ್ಲಿ 3ರಿಂದ 6 ಇಂಚು ಇದ್ದರೆ ನೀವು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನಂತರದಲ್ಲಿ 6ರಿಂದ 12 ಇಂಚು ಹಾಲಲ್ಲಿ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನಂತರ ಈ ಒಂದು ಗಣೇಶನ ಇಟ್ಟರೆ ನಮ್ಮ ಮನೆಯಲ್ಲಿ ಎಷ್ಟೋ ವಿಘ್ನಗಳು ನಿವಾರಣೆ ಆಗುತ್ತವೆ. ಹಾಗಾಗಿ ಆನೆಯನ್ನು, ಪ್ರತಿಮೆಯನ್ನು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಒಂದು ಜೊತೆ, ಹಾಲಲ್ಲಿ ಒಂದು ಜೊತೆ ಇಡಿ. ಜೊತೆ ಜೊತೆನೇ ತರಬೇಕಾಗುತ್ತೆ, ಸಿಂಗಲ್ ಸಿಂಗಲ್ಲು ತಂದು ಇಡೋ ಹಾಗಿಲ್ಲ.
ದೇವ್ರ ಮನೆಯಲ್ಲಿ ಸಣ್ಣವೇ ತಗೊಂಬಂದು ಇಡಿ. ಹಾಲಲ್ಲಿ ಸ್ವಲ್ಪ 6ರಿಂದ 12 ಇಂಚು ನೀವು ತಂದು ಇಡಬೇಕಾಗುತ್ತೆ. ಇದನ್ನು ತಂದು ಯಾವ ರೀತಿಯನ್ನು ನಾವು ಪೂಜೆ ಮಾಡಬೇಕು ಅಂತಂದರೆ, ಯಾವುದಾದ್ರೂ ಲೋಹ ಆಗಿದ್ದರೆ ಹಾಲಲ್ಲಿ ತೊಳೆಯೋಕ್ಕೆ ಹೋಗಬೇಡ್ರಿ. ಬೇರೆ ಯಾವುದಾದ್ರೂ ರೀತಿಯ ಆನೆ ಆಗಿದ್ದರೆ ಅದನ್ನು ಹಾಲು ನೀರಿನಿಂದ ತೊಳೆದು ಮನೆಯೊಳಗೆ ಇಟ್ಟು, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಆ ದಿನ ಏನು ಗಣೇಶ ಚತುರ್ಥಿಯ ದಿನ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಶುಭ ಫಲಗಳು ಸಿಗುತ್ತವೆ. ಯಾರ್ಯಾರ ಮನೆಯಲ್ಲಿ ಆನೆಯ ಪ್ರತಿಮೆ ಇಲ್ಲ, ಇವತ್ತೇ ಹೋಗಿ ಖರೀದಿ ಮಾಡಿ ಆನೆಯನ್ನು ತಂದು ಮನೆಯಲ್ಲಿ ಇಡಿ. ಪ್ರತಿಯೊಂದು ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಈ ವರ್ಷಕ್ಕಿಂತ ಮುಂದಿನ ವರ್ಷದಲ್ಲಿ ನಿಮಗೆ ವ್ಯತ್ಯಾಸ ತಿಳಿಯುತ್ತೆ. ಹಾಗಾಗಿ ಆನೆಯ ಪ್ರತಿಮೆಯನ್ನು ತಂದು ನೀವು ಪೂಜೆಯನ್ನು ಮಾಡಿ. Thank you.